ನಡೆಯಿತು, ಯಾವ ರೀತಿಯ ಅಪಪ್ರಚಾರಗಳು ನಡೆಯಿತು, ಇದೆಲ್ಲವನ್ನು ಕೂಡ ಗಮನಿಸ್ತಾ ಬರ್ತಾ ಇದ್ದೀವಿ. ಆದ್ರೆ ಅಸಲಿಗೆ ಇದರ ಹಿಂದೆ ಇರೋದು ಯಾರು ಅನ್ನುವಂತ ಪ್ರಶ್ನೆ ಇನ್ನೂ ಕೂಡ ಕಾಡ್ತಾ ಇದೆ. ಈ ಎರಡನೇ ದೂರುದಾರ ಜಯಂತ್, ಈತನ ಸುತ್ತ ಅನೇಕ ಅನುಮಾನಗಳು ಹುಟ್ಟಿಕೊಳ್ತಾ ಇದೆ. ಈ ಜಯಂತೆ ಬುರುಡೆ ಸೂತ್ರಧಾರನ ಅನ್ನುವಂತ ಪ್ರಶ್ನೆ ಕೂಡ ಈಗ ಕಾಡ್ತಾ ಇರೋದು. ಈ ಜಯಂತ್ನ ಮತ್ತೊಂದು ಮುಖವಾಡ ಈಗ ಕಳಿಸ್ತಾ ಇದೆ. ಷಡ್ಯಂತ್ರದ ಹಿಂದಿನ ಮಾಸ್ಟರ್ ಮೈಂಡ್ ಹಾಗಾದ್ರೆ ಜಯಂತ ಅನ್ನೋ ಪ್ರಶ್ನೆ. ರಿಪಬ್ಲಿಕ್ ಕನ್ನಡದಲ್ಲಿ ಮತ್ತೊಂದು ಸೂಪರ್ ಎಕ್ಸ್ಕ್ಲೂಸಿವ್ ಈ ಬುರುಡೆ ಗ್ಯಾಂಗ್ ಬಗ್ಗೆ ರಿಪಬ್ಲಿಕ್ ಮೆಗಾ ವರದಿಯನ್ನ ಬಿತ್ತರ ಮಾಡ್ತಾ ಇದೆ. ಈ ಎರಡನೇ ದೂರುದಾರ ಜಯಂತ್, ಈತನೇ ಅಸಲಿಗೆ ಈ ಬುರುಡೆಯ ಸೂತ್ರಧಾರನ ಅನ್ನುವಂತ ಪ್ರಶ್ನೆ. ಆ ಪ್ರಶ್ನೆ ಹುಟ್ಕೊಳ್ಳೋದಕ್ಕೂ ಕೂಡ ಸಾಕಷ್ಟು ಕಾರಣಗಳಿದೆ, ಸಾಕಷ್ಟು ಅನುಮಾನಗಳು ಕೂಡ ಈಗ ಕಾಡ್ತಾ ಇದೆ. ಈ ಧರ್ಮಸ್ಥಳ ಪ್ರಕರಣ ಕೇಳಿ ಬಂದ ದಿನದಿಂದಲೂ ಕೂಡ ಜಯಂತ್ ಬಗ್ಗೆ ಒಂದಲ್ಲ ಒಂದು ಆರೋಪಗಳು ಕೇಳಿ ಬರ್ತಾನೆ ಇದೆ. ಅದರ ಜೊತೆಯಲ್ಲಿ ಪ್ರಶ್ನೆಗಳು ಕೂಡ ಕಾಡ್ತಾ ಇದೆ. ಈ ಇಡೀ ಸೂತ್ರಧಾರ, ಈ ಬುರುಡೆ ಗ್ಯಾಂಗ್ ಅಥವಾ ಈ ಬುರುಡೆ ಮಾಸ್ಟರ್ ಮೈಂಡ್ ಈತನೇನಾ ಅನ್ನುವಂತ ಪ್ರಶ್ನೆಗಳು ಕೂಡ ಈಗ ಕಾಡ್ತಾ ಇರೋದು. ಈ ಕುತಂತ್ರಕ್ಕೆ ಜಯಂತ್ ಮನೆಯೇ ಹೆಡ್ ಆಫೀಸ್. ಮಲ್ಲಸಂದ್ರದ ಮನೆಯಲ್ಲೇ ಮಹಾ ಮಸಲತ್ತು ನಡೆದಿತ್ತು. ಜಯಂತ್ ಮನೆಯಲ್ಲೇ ಚಿನ್ನಯ್ಯನಿಗೆ ಟ್ರೈನಿಂಗ್ ಕೂಡ ಕೊಡ್ಲಾಗಿತ್ತು. ಯಾವ ರೀತಿ ಮಾತಾಡಬೇಕು, ಯಾವ ರೀತಿಯಾಗಿ ಹೇಳಬೇಕು, ಜೊತೆಗೆ ಯಾವ ಯಾವ ಜಾಗಗಳು, ಇದೆಲ್ಲದರ ಬಗ್ಗೆಯೂ ಕೂಡ ಆತನಿಗೆ ಟ್ರೈನಿಂಗ್ ಕೊಡ್ಲಾಗಿತ್ತು. ಮಲ್ಲಸಂದ್ರ ಮನೆಯಲ್ಲೇ ಮೊದಲ ವಿಡಿಯೋ ಶೂಟ್. ರಿಪಬ್ಲಿಕ್ ಕನ್ನಡದಲ್ಲಿ ಜಯಂತ್ ಮಾರುವೇಷ ಈಗ ಬಯಲಾಗ್ತಾ ಇದೆ. ಕಲರ್ ಕಲರ್ ಕಾಗಿಯನ್ನ ಹಾರಿಸಿದಂತ ಜಯಂತ್ನ ನಿಜ ಬಣ್ಣ ಈಗ ಬಯಲಾಗ್ತಾ ಇದೆ. ಅನೇಕ ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿದ್ದನ್ನ ಕೂಡ ಗಮನಿಸಿದ್ವಿ. ಒಂದು ಕಡೆ ಗೋಸುಂಬೆ ಚೆಹರೆಯನ್ನ ಮೊದಲಿಗೆ ತೆರೆದಿಟ್ಟಿದ್ದೆ ರಿಪಬ್ಲಿಕ್. ಕ್ಷಣಕ್ಕೊಂದು ಪಾತ್ರವನ್ನ ಮಾಡ್ತಾನೆ, ದಿನಕ್ಕೊಂದು ಕಥೆಯನ್ನ ಹೇಳ್ತಾನೆ ಈ ಸೂತ್ರಧಾರ. ಅಸಲಿಗೆ ಈ ಇಡೀ ಕಹಾನಿಯ ಮಾಸ್ಟರ್ ಮೈಂಡ್ ಜಯಂತ್ ಅಂತ ಹೇಳಲಾಗ್ತಾ ಇದೆ. ಜೊತೆಯಲ್ಲಿ ವಿಡಿಯೋ ಮಾಡಿದ್ಯಲ್ಲ, ಅದು ಕೂಡ ಶೂಟ್ ಮಾಡಿರೋದು ಜಯಂತ್ ಮನೆಯಲ್ಲೇ ಅನ್ನುವಂತ ಮಾಹಿತಿ ಕೂಡ ಈಗ ಲಭ್ಯವಾಗ್ತಾ ಇದೆ. ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಧ್ರುವ, ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಧ್ರುವ, ಈ ಧರ್ಮಸ್ಥಳ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ಮಾಹಿತಿಗಳು ಬಂದ್ವು, ಆದ್ರೆ ಅಸಲಿಗೆ ಇದೆಲ್ಲವನ್ನ ಪ್ಲಾನ್ ಮಾಡಿದಂತ ಆ ಮಾಸ್ಟರ್ ಮೈಂಡ್ ಯಾರು ಅನ್ನುವಂತ ಪ್ರಶ್ನೆ ಈಗ ಜಯಂತ್ ಕಡೆ ಒಂದಷ್ಟು ಪ್ರಶ್ನೆಗಳು ಹುಟ್ಟುತ್ತಾ ಇದೆ, ಅನುಮಾನಗಳು ಹುಟ್ಟುತ್ತಾ ಇದೆ. ಅನುಮಾನ ಹುಟ್ಟೋದಕ್ಕೆ ಕಾರಣ ಏನು, ಜೊತೆಯಲ್ಲಿ ಈ ವಿಡಿಯೋ ಮಾಡಿರುವಂತ ವಿಚಾರ ಏನಿದೆ, ಅದು ಜಯಂತ್ ಮನೆಯಲ್ಲೇನಾ, ಡೀಟೇಲ್ಸ್ ಏನಿದೆ?
ಅಶ್ವಿನಿ, ಮುಖ್ಯವಾಗಿ ಮೊನ್ನೆ ಎಸ್ಐಟಿ ಅಧಿಕಾರಿಗಳು ಮಲ್ಲಸಂದ್ರದಲ್ಲಿರುವಂತಹ ಜಯಂತ್ ಮನೆಯಲ್ಲಿ ಈ ಚಿನ್ನಯ್ಯನನ್ನ ಕರ್ಕೊಂಡು ಬಂದು ಮಹಜರನ್ನ ಮಾಡಿದ್ರು. ಆ ವೇಳೆಯಲ್ಲಿ ಎಸ್ಐಟಿ ಅಧಿಕಾರಿಗಳಿಗೆ ಗೊತ್ತಾಗಿರುವಂತಹ ವಿಚಾರ ಅಂದ್ರೆ ಈ ಏನೋ ಚಿನ್ನಯ್ಯನ ಒಂದಿಷ್ಟು ವಿಡಿಯೋಗಳು ಯೂಟ್ಯೂಬ್ ನಲ್ಲಿ ರಿಲೀಸ್ ಆಗ್ತಾ ಇದ್ದಾವೆ. ಯಾವಾಗ ಚಿನ್ನಯ್ಯನನ್ನ ಎಸ್ I T ಅಧಿಕಾರಿಗಳು ಅರೆಸ್ಟ್ ಮಾಡ್ಕೊಳ್ತಾರೋ ಆ ನಂತರ ಈ ಬಿ ಗ್ಯಾಂಗ್ ನ ಸದಸ್ಯರಿಂದ ಒಂದಿಷ್ಟು ವಿಡಿಯೋಗಳನ್ನ ಹರಿಬಿಡ್ತಾ ಇದ್ದಾರೆ. ಅದರಲ್ಲಿ ಚಿನ್ನಯ್ಯ ಸಾಕಷ್ಟು ಸ್ಫೋಟಕ ವಿಚಾರಗಳನ್ನ ಆತ ಹಂಚ್ಕೊಂಡಿದ್ದ. ಆದ್ರೆ ಅವೆಲ್ಲವೂ ಕೂಡ ರೆಕಾರ್ಡ್ ಆಗಿರುವಂತದ್ದು ಈ ಏನೋ ಧರ್ಮಸ್ಥಳದಲ್ಲಿ ಎಸ್ I T ಅಧಿಕಾರಿಗಳಿಗೆ ತನಿಖೆಯನ್ನ ನೀಡುವ ಹಿಂದೆ ಅನ್ನುವಂಥದ್ದು ಸದ್ಯ ಗೊತ್ತಾಗ್ತಾ ಇದೆ. ಅವೆಲ್ಲವೂ ರೆಕಾರ್ಡ್ ಆಗಿರುವಂತದ್ದು ಇದೇ ಜಯಂತ್ ಮನೆಯಲ್ಲಿ ಮಲ್ಲಸಂದ್ರದಲ್ಲಿ ಎನ್ ಜಿ ಒ ಒಂದನ್ನ ನಡೆಸ್ತಾ ಒಂದು ಗಾಣದ ಅಂಗಡಿಯನ್ನ ಇಟ್ಕೊಂಡಿದ್ದಂತಹ ಈ ಜಯಂತ್ ಏನಿದ್ದಾನೆ, ಈತ ಈ ಕೇಸ್ನಲ್ಲಿ ಎರಡನೇ ದೂರುದಾರನಾಗಿ ಹೋಗ್ತಾನೆ. ಆದ್ರೆ ಆತನ ಮೇಲೆ ಈಗ ಸಾಕಷ್ಟು ಅನುಮಾನಗಳು ಮೂಡ್ಲಿಕ್ಕೆ ಶುರುವಾಗಿರುವಂತದ್ದು. ಕಾರಣ ಇಷ್ಟೇ, ಆ ಚಿನ್ನಯ್ಯನ ಒಂದು ವಿಡಿಯೋ ಹೇಳಿಕೆಗಳನ್ನ ಇದೇ ಒಂದು ಜಯಂತ್ ಮನೆಯಲ್ಲಿ ರೆಕಾರ್ಡ್ ಮಾಡಿದ್ದು ಅನ್ನುವಂಥದ್ದು ಈಗ ಸದ್ಯ ಗೊತ್ತಾಗ್ತಾ ಇದೆ. ಜಯಂತ್ ಮನೆಯಲ್ಲಿ ಆತ ಆಶ್ರಯವನ್ನ ಮಾಡಿದ್ದ. ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಮೊನ್ನೆ ಸತತ ಎಂಟು ಗಂಟೆಗಳ ಕಾಲ ಜಯಂತ್ ಮನೆಯಲ್ಲಿ ಮಹಜರನ್ನ ಮಾಡಿದಂತಹ ಎಸ್ಐಟಿ ಅಧಿಕಾರಿಗಳು ಆತನ ಜಯಂತ್ನ ಪತ್ನಿ ಇರ್ಬೋದು, ಮಕ್ಕಳ ಬಳಿ ಹೇಳಿಕೆಯನ್ನ ಕೂಡ ದಾಖಲು ಮಾಡಿದ್ರು. ಅಲ್ಲದೆ ಜಯಂತ್ ಈತ ನಮ್ಮನೆಯಲ್ಲಿ ಎರಡು ದಿನ ಇದ್ದ ಅಂತ ಕೂಡ ಹೇಳ್ಕೊಂಡಿದ್ದಾನೆ. ಅಲ್ಲದೆ ಆ ಒಂದು ಮನೆಯಲ್ಲೇ ಆತ ಬುರುಡೆಯನ್ನ ಇಟ್ಕೊಂಡಿದ್ದ. ಆನಂತರ ಜಯಂತ್ ಜೊತೆಗೆ ಆತ ದೆಹಲಿಗೆ ಪ್ರಯಾಣವನ್ನ ಮಾಡಿದ್ದ. ಆನಂತರ ಆತ ಏನು ವಿದ್ಯಾರಣ್ಯಪುರದ ಒಂದು ಸರ್ವಿಸ್ ಅಪಾರ್ಟ್ಮೆಂಟ್ ಅಲ್ಲಿ ಕೂಡ ಜಯಂತ್ ಸಂಪರ್ಕದಲ್ಲಿ. ಇದನ್ನೆಲ್ಲ ನೋಡ್ತಾ ಹೋದ್ರೆ ಈ ಒಂದು ಕೇಸ್ನಲ್ಲಿ ಜಯಂತ್ ಪಾತ್ರ ನಮಗೆ ಬಹಳ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಇದಕ್ಕೆ ಸಂಬಂಧಪಟ್ಟ ಹಾಗೆ ಎಸ್ಐಟಿ ಅಧಿಕಾರಿಗಳು ಕೂಡ ಸಾಕಷ್ಟು ಸಾಕ್ಷ್ಯವನ್ನ ಕೂಡ ಕಲೆ ಕಲೆ ಹಾಕೊಂಡಿದ್ದಾರೆ. ಜಯಂತ್ ಮನೆಯಲ್ಲಿ ಶೋಧವನ್ನ ಮಾಡಿದಂತಹ ಸಂದರ್ಭದಲ್ಲಿ ಏನಾದ್ರೂ ಈ ವಿಡಿಯೋ ಬಂದಂತಹ ಫ್ರೇಮ್ ಇರ್ಬೋದು, ಅವೆಲ್ಲವನ್ನ ಕೂಡ ಪರಿಶೀಲನೆಯನ್ನ ಮಾಡುವಂತಹ ಕೆಲಸವನ್ನ ಮಾಡಿದ್ದಾರೆ. ಸದ್ಯದಲ್ಲೇ ಈ ಜಯಂತ್ಗೆ ನೋಟಿಸ್ ಅನ್ನ ನೀಡಲಿಕ್ಕೆ ಕೂಡ ಎಸ್ಐಟಿ ಅಧಿಕಾರಿಗಳು ಸಿದ್ಧತೆಯನ್ನ ಮಾಡಿಕೊಂಡಿದ್ದಾರೆ. ಆದ್ರೆ ಈಗ ರಿಪಬ್ಲಿಕ್ ಕನ್ನಡಕ್ಕೆ ಗೊತ್ತಾಗ್ತಾ ಇರುವಂತದ್ದು ಈ ಚಿನ್ನಯ್ಯನ ವಿಡಿಯೋಗಳು ಬ್ಯಾಕ್ ಟು ಬ್ಯಾಕ್ ಹೊರ ಬರ್ತಾ ಇದ್ವು ನೋಡಿ, ಅವೆಲ್ಲವೂ ಕೂಡ ಈ ಜಯಂತ್ ಮನೆಯಲ್ಲೇ ರೆಕಾರ್ಡ್ ಆಗಿದ್ದು ಅನ್ನುವಂಥದ್ದು ಸದ್ಯ ಗೊತ್ತಾಗ್ತಾ ಇದೆ. ಈ ವಿಡಿಯೋವನ್ನ ಬಿಟ್ಟು ಅಂದ್ರೆ ನಮ್ದೇನು ತಪ್ಪಿಲ್ಲ, ಇದರಲ್ಲಿ ಚಿನ್ನಯ್ಯ ಹೇಳಿದ್ದಷ್ಟೇ ಅನ್ನುವಂಥದ್ದನ್ನ ಹೇಳಿಕೆ ಆತನ ಮೇಲೆ ಈ ಪ್ರಕರಣ ತಿರುಗಬೇಕು ಅನ್ನುವಂತಹ ಕಾರಣಕ್ಕಾಗಿ ಮೊದಲೇ ಮಾಡ್ಕೊಂಡಿರ್ತಾ ಪ್ಲಾನ್ ಅನ್ನುವಂಥದ್ದು ಸದ್ಯ ಗೊತ್ತಾಗ್ತಾ ಇದೆ. Ashwini.
Right Dhruva, thank you ಡೀಟೇಲ್ಸ್ಗೆ. ನಡೆಯಿತು, ಯಾವ ರೀತಿಯ ಅಪಪ್ರಚಾರಗಳು ನಡೆಯಿತು, ಇದೆಲ್ಲವನ್ನು ಕೂಡ ಗಮನಿಸ್ತಾ ಬರ್ತಾ ಇದ್ದೀವಿ. ಆದ್ರೆ ಅಸಲಿಗೆ ಇದರ ಹಿಂದೆ ಇರೋದು ಯಾರು ಅನ್ನುವಂತ ಪ್ರಶ್ನೆ ಇನ್ನೂ ಕೂಡ ಕಾಡ್ತಾ ಇದೆ. ಈ ಎರಡನೇ ದೂರುದಾರ ಜಯಂತ್, ಈತನ ಸುತ್ತ ಅನೇಕ ಅನುಮಾನಗಳು ಹುಟ್ಟಿಕೊಳ್ತಾ ಇದೆ. ಈ ಜಯಂತೆ ಬುರುಡೆ ಸೂತ್ರಧಾರನ ಅನ್ನುವಂತ ಪ್ರಶ್ನೆ ಕೂಡ ಈಗ ಕಾಡ್ತಾ ಇರೋ. ಈ ಜಯಂತ್ನ ಮತ್ತೊಂದು ಮುಖವಾಡ ಈಗ ಕಳಿಸ್ತಾ ಇದೆ. ಷಡ್ಯಂತ್ರದ ಹಿಂದಿನ ಮಾಸ್ಟರ್ ಮೈಂಡ್ ಹಾಗಾದ್ರೆ ಜಯಂತ ಅನ್ನೋ ಪ್ರಶ್ನೆ. ರಿಪಬ್ಲಿಕ್ ಕನ್ನಡದಲ್ಲಿ ಮತ್ತೊಂದು ಸೂಪರ್ ಎಕ್ಸ್ಕ್ಲೂಸಿವ್ ಈ ಬುರುಡೆ ಗ್ಯಾಂಗ್ ಬಗ್ಗೆ ರಿಪಬ್ಲಿಕ್ ಮೆಗಾ ವರದಿಯನ್ನ ಬಿತ್ತರ ಮಾಡ್ತಾ ಇದೆ. ಈ ಎರಡನೇ ದೂರುದಾರ ಜಯಂತ್.
ಈತನೇ ಅಸಲಿಗೆ ಈ ಬುರುಡೆಯ ಸೂತ್ರಧಾರನ ಅನ್ನುವಂತ ಪ್ರಶ್ನೆ. ಆ ಪ್ರಶ್ನೆ ಹುಟ್ಕೊಳ್ಳೋದಕ್ಕೂ ಕೂಡ ಸಾಕಷ್ಟು ಕಾರಣಗಳಿದೆ, ಸಾಕಷ್ಟು ಅನುಮಾನಗಳು ಕೂಡ ಈಗ ಕಾಡ್ತಾ ಇದೆ. ಈ ಧರ್ಮಸ್ಥಳ ಪ್ರಕರಣ ಕೇಳಿ ಬಂದ ದಿನದಿಂದಲೂ ಕೂಡ ಜಯಂತ್ ಬಗ್ಗೆ ಒಂದಲ್ಲ ಒಂದು ಆರೋಪಗಳು ಕೇಳಿ ಬರ್ತಾನೆ ಇದೆ. ಅದರ ಜೊತೆಯಲ್ಲಿ ಪ್ರಶ್ನೆಗಳು ಕೂಡ ಕಾಡ್ತಾ ಇದೆ. ಈ ಇಡೀ ಸೂತ್ರಧಾರ, ಈ ಬುರುಡೆ ಗ್ಯಾಂಗ್ ಅಥವಾ ಈ ಬುರುಡೆ ಮಾಸ್ಟರ್ ಮೈಂಡ್ ಈತನೇನಾ ಅನ್ನುವಂತ ಪ್ರಶ್ನೆಗಳು ಕೂಡ ಈಗ ಕಾಡ್ತಾ ಇರೋದು. ಈ ಕುತಂತ್ರಕ್ಕೆ ಜಯಂತ್ ಮನೆಯೇ ಹೆಡ್ ಆಫೀಸ್. ಮಲ್ಲಸಂದ್ರದ ಮನೆಯಲ್ಲೇ ಮಹಾ ಮಸಲತ್ತು ನಡೆದಿತ್ತು. ಜಯಂತ್ ಮನೆಯಲ್ಲೇ ಚಿನ್ನಯ್ಯನಿಗೆ ಟ್ರೈನಿಂಗ್ ಕೂಡ ಕೊಡ್ಲಾಗಿತ್ತು. ಯಾವ ರೀತಿ ಮಾತಾಡಬೇಕು, ಯಾವ ರೀತಿಯಾಗಿ ಹೇಳಬೇಕು, ಜೊತೆಗೆ ಯಾವ ಯಾವ ಜಾಗಗಳು, ಇದೆಲ್ಲದರ ಬಗ್ಗೆಯೂ ಕೂಡ ಆತನಿಗೆ ಟ್ರೈನಿಂಗ್ ಕೊಡ್ಲಾಗಿತ್ತು. ಮಲ್ಲಸಂದ್ರ ಮನೆಯಲ್ಲೇ ಮೊದಲ ವಿಡಿಯೋ ಶೂಟ್. ರಿಪಬ್ಲಿಕ್ ಕನ್ನಡದಲ್ಲಿ ಜಯಂತ್ ಮಾರುವೇಷ ಈಗ ಬಯಲಾಗ್ತಾ ಇದೆ. ಕಲರ್ ಕಲರ್ ಕಾಗಿಯನ್ನ ಹಾರಿಸಿದಂತ ಜಯಂತ್ನ ನಿಜ ಬಣ್ಣ ಈಗ ಬಯಲಾಗ್ತಾ ಇದೆ. ಅನೇಕ ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿದ್ದನ್ನ ಕೂಡ ಗಮನಿಸಿದ್ವಿ. ಒಂದು ಕಡೆ ಗೋಸುಂಬೆ ಚೆಹರೆಯನ್ನ ಮೊದಲಿಗೆ ತೆರೆದಿಟ್ಟಿದ್ದೆ ರಿಪಬ್ಲಿಕ್. ಕ್ಷಣಕ್ಕೊಂದು ಪಾತ್ರವನ್ನ ಮಾಡ್ತಾನೆ, ದಿನಕ್ಕೊಂದು ಕಥೆಯನ್ನ ಹೇಳ್ತಾನೆ ಈ ಸೂತ್ರಧಾರ. ಅಸಲಿಗೆ ಈ ಇಡೀ ಕಹಾನಿಯ ಮಾಸ್ಟರ್ ಮೈಂಡ್ ಜಯಂತ್ ಅಂತ ಹೇಳಲಾಗ್ತಾ ಇದೆ. ಜೊತೆಯಲ್ಲಿ ವಿಡಿಯೋ ಮಾಡಿದ್ಯಲ್ಲ, ಅದು ಕೂಡ ಶೂಟ್ ಮಾಡಿರೋದು ಜಯಂತ್ ಮನೆಯಲ್ಲೇ ಅನ್ನುವಂತ ಮಾಹಿತಿ ಕೂಡ ಈಗ ಲಭ್ಯವಾಗ್ತಾ ಇದೆ. ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಧ್ರುವ, ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಧ್ರುವ, ಈ ಧರ್ಮಸ್ಥಳ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ಮಾಹಿತಿಗಳು ಬಂದ್ವು, ಆದ್ರೆ ಅಸಲಿಗೆ ಇದೆಲ್ಲವನ್ನ ಪ್ಲಾನ್ ಮಾಡಿದಂತ ಆ ಮಾಸ್ಟರ್ ಮೈಂಡ್ ಯಾರು ಅನ್ನುವಂತ ಪ್ರಶ್ನೆ ಈಗ ಜಯಂತ್ ಕಡೆ ಒಂದಷ್ಟು ಪ್ರಶ್ನೆಗಳು ಹುಟ್ಟುತ್ತಾ ಇದೆ, ಅನುಮಾನಗಳು ಹುಟ್ಟುತ್ತಾ ಇದೆ. ಅನುಮಾನ ಹುಟ್ಟೋದಕ್ಕೆ ಕಾರಣ ಏನು, ಜೊತೆಯಲ್ಲಿ ಈ ವಿಡಿಯೋ ಮಾಡಿರುವಂತ ವಿಚಾರ ಏನಿದೆ, ಅದು ಜಯಂತ್ ಮನೆಯಲ್ಲೇನಾ, ಡೀಟೇಲ್ಸ್ ಏನಿದೆ?
ಅಶ್ವಿನಿ, ಮುಖ್ಯವಾಗಿ ಮೊನ್ನೆ ಎಸ್ಐಟಿ ಅಧಿಕಾರಿಗಳು ಮಲ್ಲಸಂದ್ರದಲ್ಲಿರುವಂತಹ ಜಯಂತ್ ಮನೆಯಲ್ಲಿ ಈ ಚಿನ್ನಯ್ಯನನ್ನ ಕರ್ಕೊಂಡು ಬಂದು ಮಹಜರನ್ನ ಮಾಡಿದ್ರು. ಆ ವೇಳೆಯಲ್ಲಿ ಎಸ್ಐಟಿ ಅಧಿಕಾರಿಗಳಿಗೆ ಗೊತ್ತಾಗಿರುವಂತಹ ವಿಚಾರ ಅಂದ್ರೆ ಈ ಏನೋ ಚಿನ್ನಯ್ಯನ ಒಂದಿಷ್ಟು ವಿಡಿಯೋಗಳು ಯೂಟ್ಯೂಬ್ ನಲ್ಲಿ ರಿಲೀಸ್ ಆಗ್ತಾ ಇದ್ದಾವೆ. ಯಾವಾಗ ಚಿನ್ನಯ್ಯನನ್ನ ಎಸ್ಐಟಿ ಅಧಿಕಾರಿಗಳು ಅರೆಸ್ಟ್ ಮಾಡ್ಕೊಳ್ತಾರೋ ಆ ನಂತರ ಈ ಬಿ ಗ್ಯಾಂಗ್ ನ ಸದಸ್ಯರಿಂದ ಒಂದಿಷ್ಟು ವಿಡಿಯೋಗಳನ್ನ ಹರಿಬಿಡ್ತಾ ಇದ್ದಾರೆ. ಅದರಲ್ಲಿ ಚಿನ್ನಯ್ಯ ಸಾಕಷ್ಟು ಸ್ಫೋಟಕ ವಿಚಾರಗಳನ್ನ ಆತ ಹಂಚ್ಕೊಂಡಿದ್ದ. ಆದ್ರೆ ಅವೆಲ್ಲವೂ ಕೂಡ ರೆಕಾರ್ಡ್ ಆಗಿರುವಂತದ್ದು ಈ ಏನೋ ಧರ್ಮಸ್ಥಳದಲ್ಲಿ ಎಸ್ಐಟಿ ಅಧಿಕಾರಿಗಳಿಗೆ ತನಿಖೆಯನ್ನ ನೀಡುವ ಹಿಂದೆ ಅನ್ನುವಂಥದ್ದು ಸದ್ಯ ಗೊತ್ತಾಗ್ತಾ ಇದೆ. ಅವೆಲ್ಲವೂ ರೆಕಾರ್ಡ್ ಆಗಿರುವಂತದ್ದು ಇದೇ ಜಯಂತ್ ಮನೆಯಲ್ಲಿ. ಮಲ್ಲಸಂದ್ರದಲ್ಲಿ ಎನ್ ಜಿ ಒ ಒಂದನ್ನ ನಡೆಸ್ತಾ ಒಂದು ಗಾಣದ ಅಂಗಡಿಯನ್ನ ಇಟ್ಕೊಂಡಿದ್ದಂತಹ ಈ ಜಯಂತ್ ಏನಿದ್ದಾನೆ, ಈತ ಈ ಕೇಸ್ನಲ್ಲಿ ಎರಡನೇ ದೂರುದಾರನಾಗಿ ಹೋಗ್ತಾನೆ. ಆದ್ರೆ ಆತನ ಮೇಲೆ ಈಗ ಸಾಕಷ್ಟು ಅನುಮಾನಗಳು ಮೂಡ್ಲಿಕ್ಕೆ ಶುರುವಾಗಿರುವಂತದ್ದು. ಕಾರಣ ಇಷ್ಟೇ, ಆ ಚಿನ್ನಯ್ಯನ ಒಂದು ವಿಡಿಯೋ ಹೇಳಿಕೆಗಳನ್ನ ಇದೇ ಒಂದು ಜಯಂತ್ ಮನೆಯಲ್ಲಿ ರೆಕಾರ್ಡ್ ಮಾಡಿದ್ದು ಅನ್ನುವಂಥದ್ದು ಈಗ ಸದ್ಯ ಗೊತ್ತಾಗ್ತಾ ಇದೆ. ಜಯಂತ್ ಮನೆಯಲ್ಲಿ ಆತ ಆಶ್ರಯವನ್ನ ಮಾಡಿದ್ದ. ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಮೊನ್ನೆ ಸತತ ಎಂಟು ಗಂಟೆಗಳ ಕಾಲ ಜಯಂತ್ ಮನೆಯಲ್ಲಿ ಮಹಜರನ್ನ ಮಾಡಿದಂತಹ SIT ಅಧಿಕಾರಿಗಳು ಆತನ ಜಯಂತ್ನ ಪತ್ನಿ ಇರ್ಬೋದು, ಮಕ್ಕಳ ಬಳಿ ಹೇಳಿಕೆಯನ್ನ ಕೂಡ ದಾಖಲು ಮಾಡಿದ್ರು. ಅಲ್ಲದೆ ಜಯಂತ್ ಈತ ನಮ್ಮನೆಯಲ್ಲಿ ಎರಡು ದಿನ ಇದ್ದ ಅಂತ ಕೂಡ ಹೇಳ್ಕೊಂಡಿದ್ದಾನೆ. ಅಲ್ಲದೆ ಆ ಒಂದು ಮನೆಯಲ್ಲೇ ಆತ ಬುರುಡೆಯನ್ನ ಇಟ್ಕೊಂಡಿದ್ದ. ಆನಂತರ ಜಯಂತ್ ಜೊತೆಗೆ ಆತ ದೆಹಲಿಗೆ ಪ್ರಯಾಣವನ್ನ ಮಾಡಿದ್ದ. ಆನಂತರ ಆತ ಏನು ವಿದ್ಯಾರಣ್ಯಪುರದ ಒಂದು ಸರ್ವಿಸ್ ಅಪಾರ್ಟ್ಮೆಂಟ್ ಅಲ್ಲಿ ಕೂಡ ಜಯಂತ್ ಸಂಪರ್ಕದಲ್ಲಿ. ಇದನ್ನೆಲ್ಲ ನೋಡ್ತಾ ಹೋದ್ರೆ ಈ ಒಂದು ಕೇಸ್ನಲ್ಲಿ ಜಯಂತ್ ಪಾತ್ರ ನಮಗೆ ಬಹಳ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಇದಕ್ಕೆ ಸಂಬಂಧಪಟ್ಟ ಹಾಗೆ ಎಸ್ಐಟಿ ಅಧಿಕಾರಿಗಳು ಕೂಡ ಸಾಕಷ್ಟು ಸಾಕ್ಷ್ಯವನ್ನ ಕೂಡ ಕಲೆ ಕಲೆ ಹಾಕೊಂಡಿದ್ದಾರೆ. ಜಯಂತ್ ಮನೆಯಲ್ಲಿ ಶೋಧವನ್ನ ಮಾಡಿದಂತಹ ಸಂದರ್ಭದಲ್ಲಿ ಏನಾದ್ರೂ ಈ ವಿಡಿಯೋ ಬಂದಂತಹ ಫ್ರೇಮ್ ಇರ್ಬೋದು, ಅವೆಲ್ಲವನ್ನ ಕೂಡ ಪರಿಶೀಲನೆಯನ್ನ ಮಾಡುವಂತಹ ಕೆಲಸವನ್ನ ಮಾಡಿದ್ದಾರೆ. ಸದ್ಯದಲ್ಲೇ ಈ ಜಯಂತ್ಗೆ ನೋಟಿಸ್ ಅನ್ನ ನೀಡಲಿಕ್ಕೆ ಕೂಡ ಎಸ್ಐಟಿ ಅಧಿಕಾರಿಗಳು ಸಿದ್ಧತೆಯನ್ನ ಮಾಡಿಕೊಂಡಿದ್ದಾರೆ. ಆದ್ರೆ ಈಗ ರಿಪಬ್ಲಿಕ್ ಕನ್ನಡಕ್ಕೆ ಗೊತ್ತಾಗ್ತಾ ಇರುವಂತದ್ದು ಈ ಚಿನ್ನಯ್ಯನ ವಿಡಿಯೋಗಳು ಬ್ಯಾಕ್ ಟು ಬ್ಯಾಕ್ ಹೊರ ಬರ್ತಾ ಇದ್ವು ನೋಡಿ, ಅವೆಲ್ಲವೂ ಕೂಡ ಈ ಜಯಂತ್ ಮನೆಯಲ್ಲೇ ರೆಕಾರ್ಡ್ ಆಗಿದ್ದು ಅನ್ನುವಂಥದ್ದು ಸದ್ಯ ಗೊತ್ತಾಗ್ತಾ ಇದೆ. ಈ ವಿಡಿಯೋವನ್ನ ಬಿಟ್ಟು ಅಂದ್ರೆ ನಮ್ದೇನು ತಪ್ಪಿಲ್ಲ, ಇದರಲ್ಲಿ ಚಿನ್ನಯ್ಯ ಹೇಳಿದ್ದಷ್ಟೇ ಅನ್ನುವಂಥದ್ದನ್ನ ಹೇಳಿಕೆ ಆತನ ಮೇಲೆ ಈ ಪ್ರಕರಣ ತಿರುಗಬೇಕು ಅನ್ನುವಂತಹ ಕಾರಣಕ್ಕಾಗಿ ಮೊದಲೇ ಮಾಡ್ಕೊಂಡಿರ್ತಾ ಪ್ಲಾನ್ ಅನ್ನುವಂಥದ್ದು ಸದ್ಯ ಗೊತ್ತಾಗ್ತಾ ಇದೆ. Ashwini.
Right Dhruva, thank you ಡೀಟೇಲ್ಸ್ಗೆ.